ಮೈಬೂ ಸುಬಾನಿ ತಾಯಿ ಯಾಕಲ್ಲಿ ಬಾರಿ ಹಂಡ ತಂದಿಡುದು ಅವರಲ್ಲಿ ಧರ್ಮ ಬತ್ತ ಪದ್ಧತಿ ಬತ್ತಂದ್ರ, ಮೈಬೂ ಸುಬಾನಿ ತಾಯಿ ಆಶಾಬಿ ಗರ್ಭವತಿದ್ರು. ಏನತ್ತ?
ಏನತ್ತ?
ಹೇ ತಾಯಿ, ನಿನ್ನ ಹೊಟ್ಟಿ ಒಳಗ ತ್ರಿಕಾಲ ಜ್ಞಾನ ಉಳ್ಳಂತ ಮೈಬೂ ಸುಬಾನಿ ಮಗ ಹುಟ್ಟವದಾನ, ಮಗ ಹುಟ್ಟವದಾನವಾ, ನೀ ಬಂದು ನನ್ನ ಒಂದೆರಡು ಹಣ್ಣರೆ ತಿಂದು ಹೋಗು, ನನಗ್ ಮುಟ್ಟೆರೆ ಹೋಗು, ನಾ ಪಾವನ ಆಗ್ತೀನಿ ಅಂತೇಳಿ ಬಾರಿ ಗಿಡ ಮೈಬೂ ಸುಬಾನಿ ತಾಯಿಗೆ ಒದರ್ತಿತ್ತಂತ. ಹೋಲಕ್ಕೆ ಏನು ಕಾರಣ ಐತಿ? ಹಣಿ ಮ್ಯಾಲ ಕುಂಕುಮ ಇಲ್ಲ, ಮಸುತ್ಯ ಗಂಟಿಲ್ಲ, ಮತ್ತ ಆಮೇಲೆ ಹೇಳ್ಕೆರೆ ಬಿಡ್ರಿ ಅಂದಾರು.
ಹೌದು.
ಈಗಾಗಲೇ ಸಿದ್ದೇಶ್ವರ ಅಪ್ಪಗಳು ತಮ್ಮ ಎಲ್ಲ ಕೇಳಿದ್ರಿ, ಬಹುತೇಕ ಎಂದೂ ದುಡ್ಡು ಕೈಯಾಗಿ ಹಿಡಿಲಿಲ್ಲ.
ಹೌದು.
ಎಂದೂ ಆ ದುಡ್ಡ ನಾ ತಗೋಬೇಕಂತ ಆಸೆ ಮಾಡ್ಲಿಲ್ಲ. ಬಹುತೇಕ ಎಷ್ಟೋ ಜನ ಕೋಟಿಗಟ್ಲೆ ಕೂತ್ ತಿರುಗಾಡುವಂತ ಕಾರ್ ಕೊಡ್ಲಕ್ ಬಂದ್ರ ಅದು ನನಗೆ ಬೇಕಾಗಿಲ್ಲ. ಪದ್ಮಶ್ರೀ ಪ್ರಶಸ್ತಿ ಕೊಡ್ಬೇಕಂತೇಳಿ ಎಷ್ಟೋ ದಿವಸ ಸರ್ಕಾರ ಅವ್ರಿಗೆ ಹೇಳಿ ಕಳಿಸ್ರ, ಆ ಮಾತಿಗೆ ಒಪ್ಪಿಗೆ ಕೊಡ್ಲಿಲ್ಲ. ಅದೇ ಪದ್ಮಶ್ರೀ ಪ್ರಶಸ್ತಿ ಅಪ್ಪ ನನಗ ಕೊಡೋದು ಬ್ಯಾಡ್ರಿ, ನನಗ್ ಕೊಡಬ್ಯಾಡ್ರಿ.
ಮಾಲಿಂಗ್ಪುರ್,
ನಮ್ಮ ಮಾಲಿಂಗ್ಪುರ ಇಬ್ರಾಹಿಂ ಸುತಾರ್ ಅವ್ರಿಗೆ ಕೊಡ್ರಿ ಅಂತ ಹೇಳಿ ಸಿದ್ದೇಶ್ವರ ಅಪ್ಪಾಜಿ ಅವರು ಅದೇ ಪದ್ಮಶ್ರೀ ಪ್ರಶಸ್ತಿ ಮಾಲಿಂಗ್ಪುರ ಇಬ್ರಾಹಿಂ ಸುತಾರ ಕೊಡಿಸರು. ಬಹುತೇಕ ನಮಗೊಂದ ಕರ್ನಾಟಕ ರಾಜ್ಯದೊಳಗೆ ಒಂದು ರಾಜ್ಯ ಪ್ರಶಸ್ತಿ ಕೊಡ್ತೀನಿ ಅಂದ್ರ ಇವನಿಗೆ ಜೀವ ಹೊಡೆದಾಕ ಹೋಗಿ ತೊಗೊಂಬರ್ಬೇಕತ್ತಿ ಅವನು.
ಹೌದೌದು, ಮಗ ನನಗೆ ಯಾಕೆ ಕೊಡ್ಲಿಲ್ಲ ಅಂತ ನೋಡಿ.
ನಾವು ಅಷ್ಟು ನೀಚ ಜನ ಅದೇವು. ಯಾಕ ಎಲ್ಲಾನು ನಮ್ಮದೇ ಆಗ್ಬೇಕು, ನಾವೇ ಬಾರಿ ಅನ್ಸ್ಕೋಬೇಕು ಆಶಯ ಕರೆ. ಸಿದ್ದೇಶ್ವರ ಅಪ್ಪಾಜಿ ಅವರು ಬಂದ ಪ್ರಶಸ್ತಿ ತಿರಸ್ಕಾರ ಮಾಡಿ ಮಾಲಿಂಗ್ಪುರ ಇಬ್ರಾಹಿಂ ಸುತಾರ್ ಅವ್ರಿಗೆ ಕೊಡಿಸರು. ಅಂತ ತ್ಯಾಗ ಮೂರ್ತಿಗಳವರು. ಅದಕ್ಕಾಗಿ ಅವ್ರು ಹೋಗ್ಯಾರಂದ್ರ ಇನ್ನೂ ಜನ ಅವ್ರ ಹೆಸರು ತೆಗೆದ್ರೆ ದುಃಖ ಮಾಡ್ತೈತಿ ಒಳಗ. ಯಾಕ ಇನ್ನೊಮ್ಮ ಆ ಪರಮಾತ್ಮನ ನೋಡಿಲ್ಲ, ಪರಮಾತ್ಮನ ರೂಪದೊಳಗೆ ಕರೆ ಕರೆ ಸಿದ್ದೇಶ್ವರ ಅಪ್ಪಾಜಿ ಅವರಿದ್ರು. ಅವ್ರು ನೋಡಿದ್ರ ಪರಮಾತ್ಮ ನೋಡ್ದಂಗ. ಬಹುತೇಕ ನಾವು ನೀವು ಎಲ್ಲಾರು ಅವ್ರು ನೋಡಿದೆವು, ಬಹುತೇಕ ದೇವ್ರ ನಾವು ನೋಡೇವು. ನೀವು ದೇವ್ರು ನೋಡಿಲ್ಲ ಅಂತೇಳಿ ಯಾರು ಮನ ನೋಯಿಸ್ಕೋಬ್ಯಾಡ್ರಿ. ದೇವ್ರ ನಾವು ನೋಡೇವು. ಯಾರೇನ್ ನೋಡಿದ್ರು ಗೊತ್ತನು? ಸಿದ್ದೇಶ್ವರ ಅಪ್ಪಾಜಿ ಅವ್ರು ಯಾರು ನೋಡಿಲ್ಲ ಅವ್ರ ದೇವ್ರು ನೋಡ್ಯಾವು. ಕರೆ ಯಾರು ನೋಡಿಲ್ಲ ನೋಡು, ಅವ್ರು ದೇವ್ರು ನೋಡಿಲ್ಲ, ದೇವ್ರನು ಭೇಟಿ ಆಗಲ್ಲ. ಯಾಕೆ ಕೇಳ?
ಯಾಕ್ರಿಪ್ಪ?
ನಾವು 2 ರೂಪಾಯಿ ಉದ್ಕಡ್ಡಿ ಒಯ್ದು 2 ಕೋಟಿ ರೂಪಾಯಿ ಕೆಲಸ ಕೇಳ ಮಕ್ಕಳು ನಾವು.
ಹೌದ್ ಹೌದ್.
ನಮ್ಮತ್ತವ್ರ ದೇವ್ರ ಭೇಟಿ ಆತಾವ, ಭೇಟಿ ಆಗಲ್ಲ. ನಾವು 2 ರೂಪಾಯಿ ಉದ್ಕಡ್ಡಿ ಒಂದ್ 20 ರೂಪಾಯಿ ಟ್ಯಾಂಗ್ ತಗೊಂಡ್ ಹೋಗುದ್ರ ದೇವ್ರ ತಾನ ಮಗ 2 ರೂಪಾಯಿ ಉದ್ಕಡ್ಡಿ 20 ರೂಪಾಯಿ ಟ್ಯಾಂಗ್ ತಂದಾನಂದ್ರ ಇವ ಏನ್ ಕೇಳ್ತಾನ ಅನ್ನೋದು ಅದು ಹುಚ್ಚಾಗಿ ಕೂತಿರ್ತದ ದೇವ್ರ ಗುಡ್ಯಾಗ.
ಹೌದ.
ಆ ದೇವ್ರ ನಮಗ್ ಭೇಟಿ ಆಗಂಗಿಲ್ಲ. ಅದಕ್ಕಾಗಿ ಒಂದ ನಮ್ಮ ಸರಿಜೋಡಿ ಕಲಾವಿದರು ಒಂದು ಮಾತು ಉಳ್ದದ.
ಏನ್ ಮಾತಾಡ್ಯಾರಿಪ್ಪ?
ಚಂದ್ರು ಮಾಸ್ತರ್ ಅವರು ಬಹುತೇಕ ನಮ್ಮ ತಂಗಿ ಒಬ್ರು ಕಳ್ಯಂಗ್ ಕಾಣಿಸ್ತಾನ. ಆ ಎಮ್ಮೆ ಕಾಲ್ಗತ್ಲೆ ಸಣ್ಣ ಆಗ್ಯಾನ, ನಾ ದಮ್ಮ ಆಗ್ಯಾನ ಅಂದ ಕೂಡಲೇ ಅವ ಹಿಂಗ ಸಣ್ಣ ಆಗ್ಯಾನ ಅಂದ.
ಹೌದು.
ಬಹುತೇಕ ನಿನಗೇನ ಗೊತ್ತಿದ್ದಂಗಿಲ್ಲ. ಆ ಎಷ್ಟೋ ಮಂದಿ ಶರೀರ ತೆಳಗ್ ಮಾಡ್ಕೋಬೇಕು, ನಮ್ ಕಾಲ್ ಹಿಡ್ದಾವ ಟೊಂಕ್ ಹಿಡ್ದಾವ ಅಂತೇಳಿ ನಮ್ಮ ಕಡೆಗೆ ಒಂದೊಂದ್ ತಿಂಗಳಿಗೆ 8-8 ಸಾವಿರ ರೂಪಾಯಿ ಔಷಧ ತೋಲಕತ್ತಾವ.
ಯಾವ್ದು ಹರ್ಬಲ್ ಪುಡಿ ಅಂತೇಳಿ ಬಂದದ, ತಿಂಗಳ 2000 ರೂಪಾಯಿ ಕೊಟ್ಟು ತೋಲಕತ್ತಾವ. ಮತ್ತ ಬಹುತೇಕ ನೀ ದುಡ್ದಿದೆಲ್ಲ ಮತ್ತ ನಾಳೆ ಅದು ತಗೋದ್ ಬರ್ತದ ಅಂತೇಳಿ ನಾನು ನಿನಗೆ ಮುಂದಿನ ಸೂಚನೆ ಕೊಟ್ಟೇನಿ.
ಹೌದಾ?
ಅದೇನಾಗಿತ್ತು ಹೇಳೇನ, ಆ ಹೆಣ್ಮಗಳು ಬಹಳ ದಮ್ ಇದ್ದಳತ್ತ, ಡಾಕ್ಟರ್ ಕಡೆ ಹೋದ್ರತ್ತ. ಹೋಗೋಣ ಡಾಕ್ಟರ್ ಅಂದ, ಯಾಕೆ ಬಂದೆ ತಂಗಿ ಅಂದ. ಏನಿಲ್ರಿ ಡಾಕ್ಟರ್ ಸಾಹೇಬ್ರ, ನಾನು ಕೂತ್ರೆ ಹೇಳಕ್ ಆಗಲ್ಲ ಇದ, ಎದ್ರು ಕೂಡಕ್ ಆಗಲ್ಲ ಇದ, ಸ್ವಲ್ಪ ಶರೀರ ಸಣ್ಣ ಮಾಡುವಂತ ಔಷಧಿ ಯಾವ್ದಾರ ಇತ್ತಂದ್ರ ಕೊಡ್ರಿ.
ಹೌದಾ?
ಅವಾಗ ಅವ ಡಾಕ್ಟರ್ ಅಂದ, ತಂಗಿ ನನ್ನ ಬಳಿ ಸಣ್ಣ ಮಾಡುವ ಔಷಧಿ ಇಲ್ಲ, ಬೇಕಂದ್ರೆ ಇನ್ನೊಂದ್ ಜರ ದಪ್ಪ ಆಗೋದ್ ಕೊಡ್ತೀನಿ ನೋಡಂದವ.
ಹೌದಾ?
ಅವಾಗ ಆಕಿ ಅಂದಳು, ಹೀಗೆ ದಪ್ಪಾಗೆ ಹೇಳಕ್ ಬರ್ಲಾಗ್ಯದಪ್ಪ, ಮತ್ತ ನೋಡು ಒಂದೇನ್ರಿ ಔಷಧ ಕೊಡು ಅಂದ ಕೂಡ್ಲೆ ಅವಾಗ ಡಾಕ್ಟರ್ ಅಂದ, ತಂಗಿ ಒಂದ್ ಕೆಲಸ ಮಾಡ ಹೇಳ್ದಂಗ. ಏನು? ಏನಿಲ್ಲ, ಮನಿಗ್ ಹೋಗು. ಮನಿಗ್ ಹೋದ ಬಳಕ ದಿನನಿತ್ಯ ಮುಂಜಾನೆ ಎದ್ದು ಕೂಡ್ಲೆ ಒಂದ್ ಬಾಳೆಹಣ್ಣ ಒಂದ್ ಚಪಾತಿ ಇಟ್ಟು ತಗೊಂಡ್ ಬಿಡು, ನಿನ್ನ ಶರೀರ ತಾನೇ ಕರಗ್ತದಂದ. ಅವಾಗ ನೋಡ ಕಾಟಾರೆ ಮಾಡ್ಕೋತೀನಿ ನಿಂದ್ರ ಅಂದ ಕೂಡ್ಲೆ ಹೋಗಿ ಕಾಟದ ಮೇಲೆ ನಿತ್ತಳು, 120 ಕೆಜಿ ಆದಳು. ಡಾಕ್ಟರ್ ಬಾಯಿ ಕೈ ಹಚ್ತದ.
ಹೌದಾ?
ಅವಾಗ ಡಾಕ್ಟರ್ ಒಂದ್ ಮಾತು ಹೇಳ್ದ, ಏನಂತ, ಒಂದ್ ಬಾಳೆಹಣ್ಣು ಒಂದ್ ಚಪಾತಿನೂ ದಿನನಿತ್ಯ ಮುಂಜಾನೆ ಎದ್ದು ಕೂಡಲೇ 3 ಕಿಲೋಮೀಟರ್ ಹೋಗಿ ಬಂದ ವಾಕಿಂಗ್ ಮಾಡಿ ಒಂದ್ ತಿಂಗಳಾಗನ ನನ್ನ ಕಡೆ ಬಾ ಅಂತ ಹೇಳ್ದ. ಈಕೆ ಮನೆಗೆ ಹೋಗಿ ಒಂದ್ ತಿಂಗಳ ಆದ ಬಳಿಕ ಡಾಕ್ಟರ್ ಕಡೆಗೆ ಹೋದಳು. ಹೋಗಿದ ಬಳಕ ಡಾಕ್ಟರ್ ಕೇಳಿದಳು, ಡಾಕ್ಟರ್ ಸಾಹೇಬ್ರ ಅಂದಳು, ಹೇಳ ತಂಗಿ. ನನ್ ನೋಡ್ರಿ ಕಾಟ ಅಂದಳು. ಏ ತಂಗಿ ಬಾ ಇಲ್ಲಿ ನಿಂದ್ರ ಬಾ. ನಿತ್ತಳು. ಏನ ತಂಗಿ, ಹೋದ ತಿಂಗಳದಾಗ 120 ಇದ್ದಿ, ಈ ತಿಂಗಳದಾಗ 1.5 ಕ್ವಿಂಟಲ್ ಆಗಿ ಇನ್ನೊಂದ್ ತಿಂಗಳು ಹೋಯ್ತಂದ್ರೆ ಯಾರು ಸುದ್ದಾತಿ ಹಾರ್ಟ್ ಬರ್ತಾನೆ, ಹೋಗಿ ಬಿಡದೆ ನೋಡ.
ಹೌದಾ?
ವಾಕಿಂಗ್ ಮಾಡಿ ಮತ್ ಕೇಳ್ದವ ಡಾಕ್ಟ್ರ. ಏ ಮಾಡಿನಲ್ರಿ ಅಂದಳಕಿ. ಹೆಂಗ್ ಮಾಡಿದಿ? ಏನಿಲ್ರಿ, ಮುಂಜಾನೆ ಎದ್ದು ಸ್ಕೂಟಿ ಕಿಕ್ ಹೊಡೆದ 3 ಕಿಲೋಮೀಟರ್ ಹೋಗಿ ಬರತ್ತಂತ ತರಬೇ ಇಲ್ಲ ಅಂದಳಕಿ.
ಹೌದಾ? ಹಿಂಗ ಮಾಡ್ಯಾಳ್ರಿ ವಾಕಿಂಗ್.
ಇದು ವಾಕಿಂಗ್ ನಿಮ್ಮದು? ಈ ವಾಕಿಂಗ್ ಮಾಡೋರು ಇಲ್ಲಪ್ಪ, ತಿಳ್ಕೊಬೇಕಾಗ್ಯದ. ಅವಾಗ ಇಟ್ಟಾದ ಕೂಡಲೇ ಡಾಕ್ಟರ್ ಅಂದಳು, ಹ್ಯಾಂಗಾರೆ ಮಾಡ್ಲಿ? ಹ್ಯಾಂಗೂ ಇಲ್ಲ, ನಾ ಹೇಳಿನಿಲ್ಲ, ಒಂದ್ ಚಪಾತಿ ಒಂದ್ ಬಾಳೆಹಣ್ಣು ತಿನ್ನೋ ಅಂದ ಕೂಡಲೇ ಅವಾಗ ಆಕಿ ಏನ್ ಅನ್ಬೇಕು, ಓ ಡಾಕ್ಟರ್ ಸಾಹೇಬ್ರ, ಒಂದ್ ಬಾಳೆಹಣ್ಣು ಒಂದ್ ಚಪಾತಿ ತಿನ್ನೋ ಅಂದ್ರಲ್ಲ, ಅದೇನು ಊಟದಕ್ಕ ಪೈಲ ತಗೊಲೇನು ಊಟ ಆದ್ಮೇಲೆ ತಗೊಲೆ ಅಂದಳು ಆಕಿ.
ಹೌದ. ಒಟ್ಟು ಊಟ ಹೊಡಿಬೇಕನ್ನಕಿ.
ಅಂತವ್ರದಾರ. ಯಾಕಂದಿನಂದ್ರ ಮಾಳು ಮಾಸ್ತರ ಅದು ಕ್ಯಾನಲ್ದಾಗ ತೇಲಿ ಬಂದು ಹೆಣ ಆಗ್ಯಾನವ
ಹೌದ.
ದಪ್ಪಾಗಿ.
ಉಬ್ಬುಬ್ಬಿ.
ಹಂಗಾಗಿ ಮತ್ತೆ ಏನಾರ ಹೆಚ್ಚು ಕಮ್ಮಿ ಆಯ್ತಂದ್ರ ನನಗೆ ತ್ರಾಸ ಮಾರಾಯ.
ಕೃಷ್ಣಾ ನದಿ ಶನಿ ಆಗ್ತದಲ್ಲಿ.
ನಮ್ ತಂಗಿ ಕೊಟ್ಟಿನಿ, ಅದಕ್ಕ ಸ್ವಲ್ಪ ವಿಚಾರ ಮಾಡತ್ತೇಳಿ ನಾ ಹೇಳಿ ಅದು ನಿನ್ನ ಬಿಟ್ಕೊಟ್ಟ ವಿಷಯ. ಅದಕ್ಕ ಇರ್ಲಿ, ಬಾಳ ಜಾಸ್ತಿ ಮಾತಾಡಂಗಿಲ್ಲ. ನಮ್ಮ ಅಣ್ಣವರು ಮೈಬೂ ಸುಬಾನಿ ಕತಿ ಹೇಳತ್ ಹೇಳ್ಯಾರ. ಒಂದ್ 2 ನಿಮಿಷ ಹೇಳಿಬಿಡ್ಲೇನ್ರಿ? ಏನು ಕುಳ್ಳಿ ಪಾಳೆ ಹೇಳ್ರಿ. ಹಾ, ನಿಮ್ಗೆ ಕೇಳ್ಬೇಕು. ಅದಕ್ಕಾಗಿ ಮೈಬೂ ಸುಬಾನಿ ಈಗ ಮೊಹರಮದೊಳಗ ಆ ಕುಣಿ ಒಳಗ ಯಾಕೆ ಬಾರಿ ಅಂಡ ತಂದಿಡ್ತಾರ, ಅದು ಬಹಳ ಇತಿಹಾಸ ಐತಿ, ಬಹಳ ದೊಡ್ಡದು.
ಹೌದು.
ಆ ಇಸ್ಲಾಂ ಧರ್ಮದವರು ಮುಸ್ಲಿಂ ಹೆಣ್ಣು ಮಕ್ಕಳು ಯಾಕ ಮಣ್ಣು ಕೊಡ್ಲಾಕ ಹೋಗುದಿಲ್ಲ, ಆ ಹೋಲಕ್ಕೆ ಏನ್ ಕಾರಣ ಐತಿ? ಹಣಿ ಮ್ಯಾಲ ಕುಂಕುಮ ಇಲ್ಲ, ಮಸೂತಿಯ ಗಂಟಿಲ್ಲ, ಮತ್ತ ಆಮೇಲೆ ಹಣಿ ಮ್ಯಾಲ ಕುಂಕುಮ ಇಲ್ಲ, ಇವೆಲ್ಲ ಅವರು ದೇವಸ್ಥಾನ ಮೇಲೆ ಬರ್ದಿರ್ತಾರೆ. ಏನಂತ 7 8 6 ಅಂತ ಹೇಳಿ ಬರ್ದಿರ್ತಾರ.
ಏ
ಅವೆಲ್ಲ ಯಾಕೆ ಬರ್ದಿರ್ತಾರೆ, ಏನು ಬರ್ದಿರ್ತಾರೆ ಹೇಳದ್ನಿ ಅಂದ್ರ ಬಹುತೇಕ ಅದು ಟೈಮಿಂಗ್ ಸಿಗಲ್ಲ. ಮೊನ್ನೆ ತುಂಗಳದಾಗೆ ಟೈಮಿಂಗ್ ಸಿಗಲ್ಲ. ಯೂಟ್ಯೂಬ್ ಚಾನಲ್ದ ಒಂದ ಸೂರ್ಯ ಇನ್ನೊಂದು 12 ತಾಸರ ಯಾಕಿರ್ಬಂದ್ ನಾನು ಯೂಟ್ಯೂಬ್ ಚಾನಲ್ ಪೂರಾ ಮಾಡ್ಕೋತಿದ್ದೆ ಅಂದವ.
ಹೌದು.
ಈಗ ಅವನಿಗೆ ಒಂದ್ 4-5 ಸಾವಿರ ಬಂದೈತೆ, ಅದ್ರಲ್ಲಿ ಲಕ್ಷ ಲಕ್ಷ ಓಡಿ. ಅದಕ್ಕಾಗಿ ಇಲ್ಲಿ ಬಹಳ ಸಂತೋಷ ಅದ. ಆ ಮೈಬೂ ಸುಬಾನಿ ತಾಯಿ ಯಾಕಲ್ಲಿ ಬಾರಿ ಅಂಡ ತಂದಿಡುದು ಅವರಲ್ಲಿ ಧರ್ಮ ಬತ್ತು, ಆ ಪದ್ಧತಿ ಬತ್ತಂದ್ರ, ಮೈಬೂ ಸುಬಾನಿ ತಾಯಿ ಆಶಾಬಿ ಗರ್ಭವತಿದ್ರು, ಹೊಟ್ಯಾಗ ಮೈಬೂ ಸುಬಾನಿ ಇದ್ದ. ಅವಾಗ ಆ ತಾಯಿಗೆ ಒಂದು ಆಸೆ ಆಗಿತ್ತು. ಏನಂತ?
ಏನಂತ?
ಬಾರಿಕಾಯಿ ತಿನ್ಬೇಕಂತೇಳಿ ಆಸೆ ಆಗಿತ್ತು. ಆ ತಾಯಿ ಬಾರಿ ಗಿಡಕ್ಕೆ ಹೋದಳು. ಹೋಗುದ್ರಾಗ ಬಾರಿ ಗಿಡ ಬನ್ನಿ ಗಿಡ ಇದ್ದೋಡ್ ದೂರಿತ್ತು. ಈ ತಾಯಿ ಇಲ್ಲೇ ಇದ್ದಳು. ಅವಾಗ ಆ ಬಾರಿ ಗಿಡದಾಗ ಒಂದ್ ಮೆಡಿನಾಗ ಹಾವು ಕೂತಿತ್ತು. ಯಾಕ? ಈ ಮೈಬೂ ಸುಬಾನಿ ತಾಯಿ ಕಡಿಬೇಕಂತೇಳಿ ಕೂತಿತ್ತು. ಆ ಮೈಬೂ ಸುಬಾನಿ ತಾಯಿ ಗೊತ್ತಾಗಲಾಗ್ಯದ, ಅಲ್ಲಿ ಹಾವು ಕೂತದ ಕಡಿತದ ಈ ತಾಯಿ ಗೊತ್ತಾಗಲಾಗ್ಯದ. ತ್ರಿಕಾಲ ಜ್ಞಾನಿ ಮೈಬೂ ಸುಬಾನಿ ಹೊಟ್ಟೆಯಾಗಿದ್ದ ತಾಯಿ ಹೊಟ್ಯಾಗ ಇಲ್ಲಿದೆ ತಿಳ್ಕೊಂಡ. ಏನತ್ತ? ನಮ್ಮ ತಾಯಿ ಬೆಂಕಿ ಹತ್ತಿ ಆ ಬಾರಿಕೆ ತಿನ್ಬೇಕಂತೇಳಿ ಹಂಗಾರ್ದು ಹೊಂಟಾಳ. ಬಾರಿ ಗಿಡದ ಮಿಡಿನಾಗ ಹಾವು ಕೂತದ, ಇದು ಕಡಿತಂದ್ರ ನಮಗ್ ತೊಂದ್ರೆ, ನಮ್ಮ ಅವ್ಗೆ ತೊಂದ್ರೆ ಮಾಡ್ತದ. ವಿಚಾರ ಮಾಡ್ದ. ವಿಚಾರ ಮಾಡಿ ತಾಯಿ ಹೊಟ್ಟೆಯಾಗಿದ್ದಲ್ಲೇ ಇನ್ನ ಬಾರಿ ಗಿಡ 10 ಮಾರ ಮುಂದಿತ್ತು. ತಾಯಿ ಕಳ್ಳಿಗೆ ಕಟ್ಟನೆ ಚೂಟಿ ಬಿಟ್ಟ. ತಾಯಿ ತುಂಬಾ ಗರ್ಭವತಿದ್ದ ಮಡದಿ ಆ ತಾಯಿ ಆಕಿ ಒಂದು ತರ ಸುಂದರಂಗಾಗಿ ಪ್ರಜ್ಞೆನೆ ತಪ್ಪಿ ಅಲ್ಲೇ ಭೂಮಿ ಮೇಲೆ ಬಿದ್ದಳು. ಮತ್ತೊಂದು 10 ನಿಮಿಷ ಆದ ಕೂಡಲೇ ಆಕಿ ಪ್ರಜ್ಞೆ ಬತ್ತು. ಎದ್ದ ಇನ್ನು ಬಾರಿ ಗಿಡದ ಕಡೆ ಹೋಗುದು ಬ್ಯಾಡ, ಯಾಕೋ ತ್ರಾಸ ಆಗ್ಲಕತ್ತೀನಿ, ಮನಿಗ್ ಹೋಗ್ಬೇಕಂತ ಹೇಳಿ ಮನಿಗ್ ಹೊಂಟಿಳಂತ. ಆ ಬಾರಿ ಗಿಡ ಒದರ್ತಿಂತಂತ. ಏನತ್ತ?
ಏನತ್ತ?
ಹೇ ತಾಯಿ, ನಿನ್ನ ಹೊಟ್ಟಿ ಒಳಗ ತ್ರಿಕಾಲ ಜ್ಞಾನ ಉಳ್ಳಂತ ಮೈಬೂ ಸುಬಾನಿ ಮಗ ಹುಟ್ಟವದಾನ, ಮಗ ಹುಟ್ಟವದಾನವಾ, ನೀ ಬಂದು ನನ್ನ ಒಂದೆರಡು ಹಣ್ಣರೆ ತಿಂದು ಹೋಗು, ನನಗ್ ಮುಟ್ಟೆರೆ ಹೋಗು, ನಾ ಪಾವನ ಆಗ್ತೀನಿ ಅಂತೇಳಿ ಬಾರಿ ಗಿಡ ಮೈಬೂ ಸುಬಾನಿ ತಾಯಿಗೆ ಒದರ್ತಿತ್ತಂತ. ಅವಾಗ ಮೈಬೂ ಸುಬಾನಿ ತಾಯಿ ಹೇಳ್ತಾಳಪ್ಪ, ಈಗ ಬಂದ ಮುಟ್ಟುವಂತ ಪರಿಸ್ಥಿತಿ ಒಳಗಿಲ್ಲ, ಈಗ ಬಂದ ನಿನ್ನೆ ಎರಡು ಹಣ್ಣು ತಿನ್ನುವಂತ ಪರಿಸ್ಥಿತಿ ಒಳಗಿಲ್ಲ. ಆ ಯಾವಾಗ ನೀ ನನಗ ತಿನ್ನಬೇಕು, ನೀ ನನಗ ಮುಟ್ಟು ಹೋಗತ್ತೇಳಿ ನಿನ್ನ ಅಪಕ್ಷ ಆಗ್ಯದಲ್ಲ, ಇಡೀ ನಿನಗ ಮುಟ್ಟದ ಅಂದ್ರೆ ನೀ ಒಂದೇ ಗಿಡ ಪಾವನ ಆಗ್ತಿ. ಇಡೀ ಸೂರ್ಯ ಚಂದ್ರ ನೆಲಗಂಗೆ ಹರಿವರೆಗೆ ಸಹಿತ ನಿಂದೊಂದು ಕೂನ ನನ್ನ ಧರ್ಮದೊಳಗೆ ಇಟ್ಕೋತೀನಿ ಅಂತ ಹೇಳಿ ಆ ತಾಯಿ ಅಲ್ಲಿ ಬಾರಿ ಗಿಡಕ್ಕೆ ಮಾತು ಕೊಟ್ಟು ಬಂದಾಳ. ಅಂದಿನವರೆಗೆ ಹಿಡ್ಕೊಂಡು ಇಂದಿನವರೆಗೆ ಇಸ್ಲಾಂ ಧರ್ಮದಾಗ ಆ ಬಾರಿ ಅಂಡ ಇಡು ಪದ್ಧತಿ ಬಂದೈತಿ. ಸತ್ರಂದ್ರ ಅವ್ರಿಗೆ ಬಾರಿ ತಪ್ಪಲ ಹಚ್ಚಿ ತೊಳಿ ಪದ್ಧತಿ ಬಂದೈತಿ.
ಹೌದು.
ಮೈಬೂ ಸುಬಾನಿ ಇತಿಹಾಸ ಬಹಳ ದೊಡ್ಡದದ. ಅದಕ್ಕಾಗಿ ಎಲ್ಲಿ ಬಹಳ ಸಂತೋಷ ಅದ. ಅದಕ್ಕಾಗಿ ದೇವರ ಎಷ್ಟನೇ ತಾರೀಕಾಗಲಿ ಹೋದ ಸಿದ್ದೇಶ್ವರ ಅಪ್ಪಾಜಿ ಅವ್ರಂದ್ರ 2023ನೇ ಇಸ್ವಿ ಹೊಸ ವರ್ಷ 1ನೇ ತಾರೀಕಾಗಲಿ ಹೋದ್ರು. 2ನೇ ತಾರೀಕು ಅವ್ರ ದೇಹ ದವಾಖಾನೆ ಒಳಗಿಟ್ಟು ಎಲ್ಲಾ ಸಿದ್ಧತೆ ಮಾಡ್ಕೊಂಡ್ರು. 3ನೇ ತಾರೀಕ ಅವರ ಅಂತಿಮ ಯಾತ್ರೆ ಮಾಡಿದ್ರು. ಆ ದೇವ ಹೆಂಗ ಹೋದ ಬರ್ಲಿ. ನೀನ ನನ್ನ ಮುಟ್ಟಿನಲ್ಲಿ ಕೈ ಕೊಟ್ಟ ಹೋಯ್ತಲ್ಲೋ, ನಮ್ಮ ಬಿಟ್ಟ ಹೋಯ್ತಲ್ಲೋ, ಕೈ ಕೊಟ್ಟ ಹೋಯ್ತಲ್ಲೋ, ಹೊಸ ಹೊಸ ಬಿಟ್ಟು ಹೋಯ್ತಲ್ಲೋ.
ಕೇಳವರ್ಯಾರೋ, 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 ಯಾರೋ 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 ಯಾರೋ.